ಏ
ಈಗ ಹೆಸರಿಡೋದು ಹೆಂಗ, ಯಾವಾಗ ಇಡ್ತೀರಿ ಇವನ್ನ?
ಇಡ್ತೇವ್ರಿ, ಹಿತ್ತಲ್ದ ಇಡ್ತೇವ್ರಿ, ಚಾಲ ಮಾಡ್ತಾರ, ಇಡ್ತೇವ್ ಹಿತ್ತಲ್ದ ಇಟ್ಟಲ್ರಿ.
ಹೆಂಗ ಹೆಂಗ ಅದ ಹೆಂಗ್ ಇಡ್ತೀರಿ? ಅವು ಮ- ಮಕ್ಕಳಾದ್ರ ತೊಟ್ಲ ಹಾಕಿ ಇಡ್ತೀರಿ ನೀವು ಇವನ್ನ?
ಏ ಇಲ್ರಿ, ಸ್ವಲ್ಪ ಏನಾರ ಅಡಿಗೆ ಆಮಸ್ದಾಗ ಅಡಿಗೆ ಪಡಿಗೆ ಮಾಡ್ತಾರ, ಸ್ವಲ್ಪ ಗೋಧಿಗೆ ಪದಿಗೆ ಮಾಡಿದಾಗ ಸಿಹಿ ಮಾಡಿದಾಗ ಇಡ್ತಾರ್ರಿ.
ಹಾ
ಅವಾಗ ಸ್ವಲ್ಪ ಏನಾರ ಮಾಡಿದಾಗ ಅವಾಗ ಹೆಸರು ಇಡ್ತಾರ ಅವಾಗ. ಈಗ ಹಂಗ ಇಡಕ್ ಬರಲ್ರಿ.
ಅವಾಗ ಹಾ ಅಮ್ಮ.
ಸ್ವಲ್ಪ ಏನಾರ ಗೋಧಿ ಅಲ್ಲ ಏನಾರ ಒಂದ್ ಸ್ವಲ್ಪ ಸಿಹಿ ಊಟ ಮಾಡಿದ್ಮೇಲೆ ಇಡ್ಬೇಕ್ರಿ ಹೆಸರು.
ಹಾ ಅಬ್ಬಾಬಾ.
ಅವಾಗ ಹೆಸರು ಇಡ್ತಾರ ಅವಕ್ಕ. ಆಕ್ಳಕ್ಕಿಂತ ಆಕಳ ಹೆಸರು.
ಹ್ಮ್
ಇವು ಎಣ್ಣಗಾರ ಕಾಟ ಹೆಸರು ಇಡ್ತೀರಿ, ಇವು ಊರಿ ಕರ್ಕ ಎಲ್ಲ ಇಡಗಲ್ರಿ.
ಹ್ಮ್ ಹೋರಿಕರ್ ಕಿಡಲ್ಲ ಯಾಕ್ರಿ?
ಹ್ಮ್ ಇಡಗಲ್ರಿ ಅವ್ನ.
ಹೋರಿಕರ್ ಇಡಲ್ಲ?
ಆ ಊರಿಕರ ಮತ್ತೆ ಕೊಟ್ಟು ಬಿಡ್ತೀರಿ, ಮಾರಿ ಬಿಡ್ತಾರ ಊರಿಕರ, ಓದ್ ಬಿಡ್ತಾರ ನಮ್ ಕಡೆ.
ಹಾ ಹಾ ಹಾ
ಇಡಗಲ್ರಿ. ಹೆಣ್ಣು ಬಾಳೆ ಒಟ್ಟು ನಾವು ಮರಲ್ಲ ಇಳಿಸಿ ಅಂತಲ್ಲ, ಅವಕ್ಕೆ ಹೆಸರು ಇಟ್ಟಿರ್ತೀವಿ ಅವಕ್ಕೆ.
ಹಾ ಇವು ಯಾವಾಗ ಮಾರ್ತೀರಿ? ಇವು ಎಷ್ಟು ದೊಡ್ಡ ಆದ್ಮೇಲೆ ಮಾರ್ತೀರಿ?
ಇನ್ನ ಒಂದ್ ಅಂದ್ರೆ ಇನ್ನ ಒಂದ್ ಐದ್ ತಿಂಗಳಾರ ಹೋಗ್ಬೇಕ್ರಿ ಇವು.
ಹ್ಮ್ ಹಾ ಹಾ ಒಂದು ಏನ್ ರೇಟ್ ಹೋಗುತ್ತೆ ರೀ?
ಐದ್ ತಿಂಗಳ ಮಾರ್ತಾವ್ರಿ ಊರಿಕರಗಳು. ಹಂಗ ಜೊತೆ ಕೊಡ್ತೀರಿ ಹದಿನಾರು ಸಾವಿರ ಒಂದೊಂದ್ ಹದಿನಾರು ಸಾವಿರ, ಹದಿನೈದು ಸಾವಿರ, ಹದಿನೇಳು ಸಾವಿರ, ಆಗ ಹಿಂಗ ರೀ.
ಹ್ಮ್ ಹ್ಮ್
ಒಂದ್ ದೊಡ್ಡದ ಇಪ್ಪತ್ತು ಸಾವಿರ ಕರೆದ ಮೇಲೆ ಮಾಲ್ ಇದ್ದಂಗ ರೇಟ್.
ಹಾ ಹಾ ಈಗ ಪ್ರೇಮಕ್ಕ ಯಾರ ಊರನಾರ ನಾ ಒಂದ್ ಜವಾರಿ ಆಕಳ ಸಾಕ್ತೀನಪ್ಪ ಅಂತಂದ್ರ ಅವ್ರಿಗೆ ಹೆಂಗ ಪ್ರೇಮಕ್ಕೆ ಎಷ್ಟ್ ಕೊಡ್ತೀರಿ?
ಹ್ಮ್ ಹ್ಞೂನ್ರಿ. ಫ್ರೀ ಆಕಳ ಕೊಡಲ್ರಿ ನಾವು.
ಹ್ಮ್
ನೀವೇನಪ್ಪ ಈ ಊರಿಗೆ ಆಟ ಕೊಡ, ಹೆಣ್ಣು ಬಾಳೆ ಕೊಡಲ್ರಿ ನಾವು.
ಅಲ್ಲ, ಒಂದ್ ಸಾಕ್ತೀನಿ ಅಂದರ್ಗೆ.
ಸಾಕ್ತು ಅಂದ್ರ ಅವ್ರು ಕೊಡಲ್ರಿ. ಸಾಕ್ತು ಅಂದ್ರ ಕಟ್ರಿಗೆ ಕೊಡ್ತಾರ್ರಿ ಅವ್ರು. ಕಟ್ರಿಗೆ ಕೊಟ್ಬಿಡ್ತಾರ್ರಿ, ಕೊಡಲ್ಲ.
ಏ ಹೌದಾ? ಹಾ ಹಾ
ಹ್ಮ್ ಅವ್ರು ಸಾಕ್ತಂತ ಹೋದ ಕಟ್ರಿಗೆ ಮಾರಿಬಿಟ್ರಿ ಏನ್ ಮಾಡಕ್ ನಾವು?
ಓ, ಇದಕ್ ಕೊಡಲ್ಲ.
ಅದಕ್ಕಾಗಿ ಕೊಡಲ್ರಿ ನಾವು.
ಓ
ಹೋಗಿ ಕಟ್ಟಕ್ ಸೀದಾ ಕೊಯ್ಯಾಕ್ ಕೊಡ್ತಾರ್ರಿ, ಅದಕ್ಕ ಬ್ಯಾಡ ಅಂತ ಕೊಡಲ್ರಿ ನಾವು.
ಹ್ಮ್ ಕೊಡಗಲ್ಲ. ಹ್ಮ್ ಹ್ಮ್
ಅವ್ರು ಹೇಳ್ತಾರ ನಮ್ ಸಾಕ್ನ ಅಂತ ಹೇಳಿ. ಏ ಹಂಗ
ಮನ್ಯಾಗಪ್ಪ ಈ ಬೀಗರು ದಿನ್ರು ಅಕ್ಕಂಗಿಯರಿಗೆ ಒಂದ್ ಆಕಳ ಬೇಕಾಗಿರುತ್ತಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಅವ್ರಿಗೆ ಹೊರ ಕೊಟ್ಟಿರ್ತೀರಿ. ಅವ್ರು ನಮ್ಮ ಮಕ್ಕಳನ್ನ ಮಾರಿ ಕೊಡ್ಸಲ್ಲ. ಊರಿಗೆ ಆಟ ಮಾರಿದ್ರೆ ಬಾಳೆ ಹಂಗ ಇರ್ತಾವ, ಅವ್ರ ತಲೆ ಇರ್ತಾವ.
ಹ್ಮ್
ಇಲ್ಲ ನಮ್ಮ ತಲೆ ಹೊಡ್ಕೊಂಡ್ ಹೋಗ್ಲಿ, ಇಲ್ಲಿ ನಮ್ಮ ತಲೆ ಬಿಡ್ತಾರ.
ಹ್ಮ್ ಹ್ಮ್ ಒಟ್ಟು ಉಣ್ಣಾಕ ಕೊಡ್ತೀರಿ.
ಇಷ್ಟ ಅಂತ ಇರ್ತೈತಿ ನೋಡ್ರಿ. ಆ ಉಣ್ಣಾಕ್ ಕೊಡ್ತಾರೆ ಅವ್ರು ಬಂದ್ರ ನಾ ಊರಿಗೆ ಆಟ ಮಾಡ್ಕ್ರಿ, ಹೆಣ್ಣು ಬಳೆ ಮಾರಂಗಿಲ್ಲ. ಹೆಣ್ಣು ಬಳೆ ಬಾಳ ನಮ್ ಕಾದಲ್ಲ, ಒಳ್ಳೆ ನಮ್ ದಂಧಕ್ ಬಿಡೋಕ್ರಿ ಅವ್ರು.
ಈಗ ನಿಮ್ಮಲ್ಲಿ ಅಕಸ್ಮಾತ್ ಈ- ಈಗ ಇವು ವಯಸ್ಸು ಹಾಕವಲ್ಲ, ಅವು ಹೆಂಗ್ ಮಾಡ್ತೀರಿ?
ಹ್ಞೂ ರೀ. ಆ ವಯಸ್ಸಾದ ಮತ್ತೆ ಆಟ ಇದು ಇಲ್ರಿ, ಆಟ ಕೊಟ್ಟ ಕೊಡ್ತಾರ. ಇಲ್ಲಂದ್ರ ಆಗ ಸತ್ತಿನ ಮಣ್ಣು ಮಾಡೋದ ಹಂಗ ಹೋಗ್ಬಿಡದ್ರಿ ಅವ್ರು.
ಸತ್ಯಪ್ಪ ಅಂದ್ರೆ ಮಣ್ಣು ಮಾಡಿಬಿಡ್ತೀರಿ.
ಮಣ್ಣು ಮಾಡ್ದ ಹೋಗ್ಬಿಡದ್ರಿ.
ಒಟ್ಟ ಅವ್ನು ಮಾರಲ್ಲ ಅವನು.
ಮಾರಲ್ರಿ ಅವ್ರು. ಮಣ್ಣು ಮಾರ್ತಾರ ಸತ್ತಿನಂದ್ರ.
ಒಟ್ಟು ಏಟ ಇದ್ರ ಹೋರಿಕರ ಮಾರೋದು.
ಗೋರ್ಕರ ಮಾರಕ್ರಿ, ಹೆಣ್ಣಗಾರ ಮಾರಲ್ರಿ.
ನೋಡಪ್ಪ ಯಜ್ಜ, ಒಟ್ಟ ಇದನ್ನ ಮಾ- ಅವ್ರು ಇದು ಅವನ್ನ ಸಾಯ್ಸಲ್ಲ ಅಂತಾರ ಅವ್ರು, ಈ ಕಟಕರಿಗೆ ಕೊಡಂಗಿಲ್ಲ ಅಂತಾರ.
ಹಾಂ, ಹೌದು
ಆ, ಈ ಕಡೆ ಬಾ. ಹ್ಮ್ ಅಲ್ಲ, ಏನದು ವಿಶೇಷ ಹಿಂಗ್ಯಾಕಂತ?
ಹೌದು. ಕಟೀಲು ಕೊಟ್ಟರೆ ನಮಗೆ ದೋಷ ಬರ್ತದೆ, ಅದಕ್ಕೋಸ್ಕರ ನಾವು ಕೊಡೋದಿಲ್ಲ.
ಹಾ ಹಾ ಕೊಡ್ಬಾರ್ದು.
ಹೌದು, ಯಾಕಂದ್ರೆ ನಾವು ಕಟೀಲು ನೋಡಿದ್ರೆ ನಮ್ಮಂಥವ್ರು
ಅಲ್ರಿ. ಚಿಕ್ಕಲಿಂತ ನೀವು ಮೇಸಿ ಮೇಸಿ ಕೊಟ್ಟು ಕಟ್ಟು ಬ್ಯಾಕ್ ಕೊಟ್ರಿ ಹೆಂಗ್ರಿ? ಕೊಯ್ಯಾಕ್ ಕೊಟ್ರಿ ಹೆಂಗ್ರಿ?
ಹೆಂಗೆ
ಜೀವನ ಜೀವನ ಆಟ ಮಾಡಿದ್ರಿ ಹೆಂಗ್ರಿ ಅವಕ್ ಜೀವನನ?
ಆಕಿ ವಯಸ್ಸಿದ್ದಾಗ ಉಂಡ್ಬಿಟ್ಟು ಮುಪ್ಪು ವರ್ಷದಾಗ ಕಟೀಲು ಕೊಡಂದ್ರೆ ಕೊಡೋಕ್ಕಾಗ್ತದೆ. ಹೌದು.
ಆ ತಾಯಿಲಿಂತ ಒಂದ್ ತುತ್ತು ಪ್ರಸಾದ ಐತ್ರಿ ನಮ್ಗೆ.
ನಿಜ ನಿಜ ಅಣ್ಣ. ಅದಕ್ಕೆ ಕೊಡಲ್ಲ ನೀವು.
ನಾ ಅದಕ್ಕ ಕೊಡಲ್ರಿ ನಾವು.
ಬಟ್ ಏನಪ್ಪಾ ಇವನ್ನ ನೀವೇ ಎಲ್ಲಿವರೆಗೆ ಬೇಕಾ.
ಅಕ್ಕಿ ಕೈ ರೀ ಅಷ್ಟು ಕಷ್ಟನ ಐತ್ರಿ, ಅಷ್ಟ್ ಸುಖನ ಕೊಡ್ತಾಳ್ರಿ.
ಎಲ್ಲಿ ಬರ್ತಾವ ಅಲ್ಲಿ ಮಳೆ ಇರೋದು.
ಅಷ್ಟು ಕಷ್ಟನ ಪಡೋಕ್ರಿ ಸುಖನ ಕೊಡ್ತಾಳ್ರಿ. ನಾ ಹೆಂಗ್ ಕಷ್ಟ ಪಡ್ತೇ ಫಲ ಕೊಡ್ತಾಳ್ರಿ ನನ್ಗೆ.
ಹ್ಮ್
ಈಗ ತಾಯಿ ಕಷ್ಟ ಫಸ್ಟ್ ಕಷ್ಟ ಕೊಟ್ಟು ಫಲ ಕೊಡ್ತಾಳ ನನ್ಗೆ. ಕಷ್ಟನ ಐತಿ ಸುಖ ಐತ್ರಿ.
ಹ್ಮ್ ಹ್ಮ್.
ಈಕಿಂದ ಬೆನ್ನ ಐತಿ ನಮ್ಗೆ ಏನೇನಿಲ್ರಿ, ಆರಾಮ ಇರ್ತದ.
ಇವೆಷ್ಟು ಅದ ಒಟ್ಟ ನನಗೆ?
ಇವೊಂದ್ ಒಂದ್ ಇಪ್ಪತ್ತೈದು ಅದಾವ್ರಿ.
ಇಪ್ಪತ್ತೈದು ಅದಾವ.
ಹ್ಮ್ ಈಗ ಅಳಿಗಾರ ಇಪ್ಪತ್ತೈದು ಅದಾವ್ರಿ ಸಣ್ಣ.
ಇವು ಎಲ್ಲಿ ಎಷ್ಟು ತಿಂಗಳವರೆಗೆ ಇದ್ರಾಗ ಅಟ್ಯಾಗಿರ್ಬೇಕು?
ಇವು ಇರ್ಬೇಕ್ರಿ ಒಂದು ಇನ್ನೂ ಒಂದು ಮೂರ್ ತಿಂಗಳು ಇರ್ಬೇಕ್ರಿ ಇದ್ರಾಗ.
ಮೂರ್ ತಿಂಗಳ.
ಇವು ಮೂರ್ ತಿಂಗಳು ಇರ್ಬೇಕ್ರಿ. ಮತ್ತೆ ಆತ ಓದ್ ಜಮ ಬ್ಯಾರೆ ಹೊಡಿತೀರಿ ಇವನು.
ಹ್ಮ್
ಬ್ಯಾರೆ ಒಂದು ವರ್ಷ ಪತ್ ಬ್ಯಾರೆ ಹೊಡಿತೀರಿ ಇವನು.
ಹ್ಮ್.
ಕಲ್ಸಲ್ಲ ದಂಧಕ್ಕೆ ಬ್ಯಾರೆ ಪ್ರೈವೇಟ್ ಮೀತೇವ್ ತಿನ್ನಕ್ ಹಾಕ್ತಿರಿ, ಮೇವು ತಂದ್ ಹಾಕ್ತಿವಿ, ಮೇವು ಮಾಡ್ಕೊಂಬರ್ತವು ಅಂತಂತ ರೈತರೆಲ್ಲ ಒಂದ್ ಮೇವು ಮಾಡ್ಕೊಂಬರೋದು, ಕಟ್ಟೋದು, ಹಾಕೋದ್ ಮಾಡ್ತಾರ, ಇಷ್ಟೊಂದ್ ಮಾಡ್ತಾರ.
ಮತ್ತೆ ಇವಕ್ಕೆ ಇಲ್ಲಿ ತಿನ್ನಕ? ಹ್ಮ್ ಹ್ಮ್ ಹ್ಮ್. ಎಷ್ಟ್ ಚಂದ ಐತ್ ನೋಡಿದ್ರೆ.
ಹ್ಞೂ ರೀ
ಹ್ಮ್. ಮ- ಮನುಷ್ಯರಿಗೆ ಒಂದ್ ಸ್ವಲ್ಪ ರೂಢಿ ಆಗತನಕ.
ಹ್ಞೂ ರೀ
ರೂಢಿ ಆದ್ರ ಮುಗೀತು.
ಹ್ಞೂ ರೀ.
ಓಕೆ.
ಇದು ಅಮೃತ ಮಾಲ್ ರೀ, ಇದು ಅಮೃತ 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 ಮಾಲ್ ತಂದಿದ್ರಿ ಊರ್ ಯಾವ ಊರಿಗೆ ಅಮೃತ ಮಾಲ್ ರೀ. ಹ್ಞೂ ರೀ, ಕರ ಒಂದ್ ವಾರದ ಐತ್ರಿ ಅಮೃತ ಮಾಲ್ ಅದ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ತಂದಿದ್ರಿ, ಇದು ಬಾಗಲಕೋಟೆ ಸೈಡ್ ಹೋಗಿ ಅದನ್ನ ತಂದಿದ್ರಿ ಅಮೃತ ಮಾಲ್ ಅದ.
ಹ್ಮ್. ಭಾಳ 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 ಇವನ್ನ ಪ್ರೇಮದಿಂದ ಸಾಕಿರಿ.
ಹ್ಞೂ ರೀ. ಇದು ಭೀಮ ಭೀಮ ಭೀಮ್ರ ಭೀಮರಾಯ ದನ ಹತ್ರ ಭೀಮರಾಯ ದನ ತಂದಿದ್ರು ಅಲ್ಲಿ. ಭೀಮ ಭೀಮ ಭೀಮರ ದಂದಾಗ ಹ್ಞೂ ರೀ, ಭೀಮ ಭೀಮ ಭೀಮರ ದಂದಾಗ ಅಲ್ಲಿ ತಿಂದ್ರಿ ಭೀಮರಾಯ ಅಂತೇಳಿ ಅವಾಗ ಅವತ್ತಿನ ಕಾಲಕ್ಕೆ ಅಲ್ಲಿ ಹೋಗಿ ತಂದಿದ್ರಿ.
ಭೀಮಾ.
ಇಲ್ಲೇ ಐತಿ ನೋಡ್ರಿ ಇದಕ್ಕ.
ಭೀಮರಾಯ್.
ಹ್ಞೂ ರೀ, ಇಲ್ಲೇ ಹಸು ಇಲ್ಲೇ ಐತಿ ನೋಡ್ರಿ ಇದು ರೀ ಭೀಮ.
ಒಳ್ಳೆ ಹೆಸರು ಇಟ್ರು ಬಿಡ್ರಿ.
ಹ್ಞೂ ರೀ, ಭೀಮ ನೋಡ್ರಿ ಅದ ಹೆಸರು ಭೀಮ.
ಭೀಮಾ.
ಹ್ಮ್.
ಹ್ಮ್. ಈಗ ಇವು ಇದ್ರಾಗ ಹೋರಿ ಕರನ ಅದಾವು, ಆಕಳ ಕರನ ಅದಾವು.
ಆಕಳ ಕರನ್ನ ಒರ್ಕಿರ ಅದಾವ್ರಿ, ಎರಡು ಅದಾವ್ರಿ.
ಎರಡು ಅದಾವು.
ಹೆಣ್ಮಗಳದಾರ ಗಂಡ ಮಕ್ಕಳದಾರ ಎಲ್ಲ ಎರಡು ಅದ ನೋಡ್ರಿ.
ಇದೆಲ್ಲ ಇದು ಹಸು ಸ- ಸಗಣಿ ಇದು.
ಹಾ, ಸಗಣಿ ರೀ ಇದು ಅಷ್ಟು, ಸಗಣಿ ರೀ ಇದು ಅಷ್ಟು. ಹ್ಮ್.
ಹ್ಮ್ ಹ್ಮ್ ಹ್ಮ್. ಇದನ್ನ ಏನಪ್ಪಾ ಇದು ಬ್ಯಾರೆ ಹೊಲಕ್ಕೆ ಈ ರೀತಿ ಹಾಕ್ಬಿಡೋದ.
ಏ ಇರೋ ಈ ರೀತಿ ಹಾಕಿ ಹಾಕಿರ್ತೀರಿ, ನಮ್ಗೆ ರೊಕ್ಕ ಕೊಡ್ತಾರ್ರಿ, ಒಟ್ಟಿಗೆ ಕೊಡ್ತಾರ್ರಿ.
ಹಾ ಹಾ.
ಉಂಬಾಕ ರೊಕ್ಕ, ಅಕ್ಕಿ, ಜ್ವಾಳ ಇಂಥವ್ ಕೊಡ್ತಾರ ಇಂಥವೆಲ್ಲ.
ಹ್ಮ್ ಹ್ಮ್.
ಅಕ್ಕಿ ಜ್ವಾಳ ರೊಕ್ಕ ಕೊಡ್ತಾರೆ, ಒಟ್ಟಿಗೆ ತಿನ್ನಕ್ ಕೊಡ್ತಾರ ನಮ್ಗೆ.
ಈ ಬಂಗಾರ ಹಾಕಿದ್ರೆ ಬೆಳೆ ಉತ್ಪನ್ನ ಬರ್ತದೆ.
ಹ್ಞೂ ರೀ. ಹಿಂಗತ್ತೆ ಹಾಕಿರ್ತಾವಲ್ರಿ, ಗೊಬ್ಬರ ಆಗತ್ರಿ ನಮ್ಗೆ, ಉಣಾಕ ತಿನ್ನಕ ಕೊಡ್ತಾರ್ರಿ.
ಈ ಬಂಗಾರ ಹಾಕಿದ್ರೆ ಬೆಳೆ ಉತ್ಪನ್ನ ಬರ್ತದೆ, ರೈತರಿಗೆ ಲಾಭ
ರೈತರಿಗೆ
ಹಾಂ ರೀ, ರೈತರ ಲಾಭ ರೀ ನಮ್ಗೆ.
ಲಾಭ.
ಇದೇ ಹಾಕ್ಬೇಕು.
ಅಕ್ಕಿ ಅವ್ನ ಇದು ಹಾಕ್ಬೇಕ್ರಿ.
ಇದು ಹಾಕ್ಬೇಕು.
ಮತ್ತೆ ಅವ್ರು ಗೊಬ್ಬರ ಇದನ್ನ ಹಾಕ್ತಾರಲ್ಲ ಅದ್ರಲ್ಲಿ.
ಗೊಬ್ಬರ ಹಾಕಿ ಮೂರು ಹಾಕಿದ್ರೆ ರೈತರಿಗೆ.
ಹಾಕ್ಬಾರ್ದ್ರಿ, ಇದನ್ನ ಹಾಕ್ಬೇಕ್ರಿ. ಇದನ್ನ ಹಾಕ್ಸಿ ತಪ್ಸಿಂದ್ರಿ ಅಕ್ಕಿ ಜ್ವಾಳ ಇಂತ ಕೊಡ್ತಾರ ನಮ್ಗೆ ತಿಂಬಾಕ. ತಿಂತಾರ ಅಕ್ಕಿ ಜ್ವಾಳ.
ಇದ್ರೊಳಗ ಒಳ್ಳೆ ಸುಖ ಇದೆ.
ಹಾಂ,
ಸುಖ ಐತ್ರಿ, ಆರಾಮ. ಈ ತಾಯಿ ಎಲ್ಲ ನಿದ್ದೆ ಬರಲ್ರಿ ನಮ್ಗೆ.
ಹಾ.
ಈಕಿರಬೇಕು ನಮ್ಮವ್ವ, ಈಕಿದ್ರೆ ನಮ್ಗ ನಿದ್ದೆ ಬರೋದು.
ಪ್ರೀತಿ.
ಅಲ್ರಿ ಸರ್,
ಹ್ಮ್.
ಹಾ, ಪ್ರೀತಿ ಅಷ್ಟು ಪ್ರೀತಿ ರೀ.
ಕರೆ ಬಂಗಾರ ಹಾಕಿ ಬಿಳಿ ಬಂಗಾರ ತಕ್ಕಂತ, ಬಿಳಿ ಬಂಗಾರ ತಕ್ಕಂತ ಇದು ಕರೆ ಬಂಗಾರ ನಾವು ತಕ್ಕಂಥದ್ದು ಚಿನ್ನದ ಬಂಗಾರ.
ಕರಿ ಬಂಗಾರ ಹಾಕಿ ಬಿಳಿ ಬಂಗಾರ ತಕ್ಕಂಥದ್ದು ಅಂದ್ರೆ ಇದೆ. ಹ್ಮ್. ಇದ ಶ್ರೇಷ್ಠ.
ಇದು ಶ್ರೇಷ್ಠವಾದ್ದು. ಇದನ್ನ ಬಿಟ್ಟು ಮತ್ತೆ ಯಾವುದಿಲ್ಲ.
ನೋಡಪ್ಪ, ಎಂತ ಮಾತು ಹೇಳಿದ್ರಿ ಅಜ್ಜರ.
ಹ್ಞೂ.
ಓಕೆ, ಬಹಳ ಖುಷಿ ಆಯ್ತು ಇವತ್ತು.
ನಮ್ಗೆ ಅನ್ನ ಹಾಕೋದು ಈಕೆ, ಇಡೀ ದೇಶಕ್ಕೆ ಅನ್ನ ಹಾಕೋದು ಈಕೆ.
ಹ್ಮ್. ಓಕೆ ಅಜ್ಜರ, ನಿಮ್ಮ ಹೆಸರು ಏನ್ರಿಪ್ಪ?
ನಮ್ಮ ಹೆಸರು ಹನುಮಂತಪ್ಪ.
ಹನುಮಂತಪ್ಪರು.
ಹ್ಞೂ
ಮತ್ತೆ ನಮ್ಮ ಜೊತೆಗೆ ವೆಂಕಪ್ಪಣ್ಣವ್ರು ಇದ್ರು.
ಹ್ಞೂ.
ಅವರು ತಮ್ಮ ಆ, ಹನುಮಂತಪ್ಪಲ್ಲ, ದೇವಪ್ಪ.
ದೇವಪ್ಪ ರೀ.
ಆ, ಇದುವರೆಗೆ <clears throat> ದೇವಪ್ಪನೂ ಇದ್ರು. ಆ.
ಆಕಳ ಹೊಡ್ಕೊಂಡು ಹೋದ್ರು ಅವರು. ಬಹಳ ವಿಶೇಷವಾದಂತಹ ಮಾಹಿತಿಯನ್ನ ಅಣ್ಣ ತಮ್ಮರು ಇಬ್ರು ಸೇರಿ ಬಹಳ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ಹಸುಗಳನ್ನ ಎಷ್ಟು ಪ್ರೇಮದಿಂದ ಸಾಕ್ತಾರೆ ಇವರು, ಹಸುಗಳನ್ನ ಸಾಕುವಂತಹ ವಿಧಾನ ಹೆಂಗ ಅಂತಕ್ಕಂಥದ್ದನ್ನು ಹೇಳಿದ್ರು. ಅವ್ರ ಮನಸ್ಸು ಹೆಂಗೈತೋ, ಆ ಹಸುಗಳ ಮನಸ್ಸು ಹೆಂಗೈತೋ ಹಂಗ ಇವ್ರ ಮನಸ್ಸು ಕೂಡ ಐತೆ. ಬಹಳ ಹ್ಮ್, ಚಲೋ ಅನಿಸ್ತದ. ಇದನ್ನ ಈ ಕತಿ ಕೇಳಿದ್ರೆ ಬಹಳ ಚಂದ ಅನಿಸ್ತೈತೆ. ಇವರು ಬದುಕು ಹೀಗೆ ಯಶಸ್ಸಿನ ಕಡೆಗೆ ಸಾಗ್ಲಿ, ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ನೂ ಹೆಚ್ಚಿನ ಜನರಿಗೆ ಈ ತಮ್ಮ ಬಂಧು ಬಳಗಕ್ಕೆ ಈ ಒಂದು ವಿಡಿಯೋನ ಕಳಿಸ್ರಿ ಅಂತ ಹೇಳ್ತಾ. ಓಕೆ ವೀಕ್ಷಕರೇ, ಇದುವರೆಗೆ ನೀವು ಹಸುಗಳನ್ನ ಸಾಕಿರ್ತಕ್ಕಂಥವರ ಬದುಕಿನ ಕುರಿತು ತಿಳ್ಕೊಂಡ್ರಿ, ಬಹಳ ಅದ್ಭುತವಾಗಿತ್ತು. ನಮ್ಮ ಜೊತೆಗೆ ಆ ಯಂಕಪ್ಪಣ್ಣರಿದ್ರು, ಮತ್ತೆ ದೇವಪ್ಪಣ್ಣ ಇದ್ದ, ಮತ್ತೆ ಹನುಮ ಹನುಮಂತಪ್ಪ ಅಜ್ಜ ಅವರು ಕೂಡ ಇದು ನಮ್ಮ ಜೊತೆಗೆ ಇದ್ರು.
ಹನುಮಂತ ಹನುಮಂತಪ್ಪ
ಬಹಳ ಚೆನ್ನಾಗಿತ್ತು. ಬಹಳ ಆ ಸುವಿವರವಾಗಿ ಬಹಳ ಚೆನ್ನಾಗಿ ಅವರು ಈ ಹಸುಗಳ ವಿವರಣೆಯನ್ನ, ಹಸುಗಳನ್ನ ಸಾಕ್ತಕ್ಕಂತ ಮಾಹಿತಿಯನ್ನ ಬಹಳ ಚೆನ್ನಾಗಿ ಹೇಳಿದ್ರು. ಅವುಗಳ ಜೊತೆಗೆ ಇರ್ತಕ್ಕಂಥ ಒಡನಾಟವನ್ನು ಕೂಡ ಬಹಳ ವಿಸ್ತಾರವಾಗಿ ಹೇಳಿದ್ರು ಅವರು. ಇದಕ್ಕ ಗೌರಿ ಅಂತ ಕರಿತೀವಿ, ಇದಕ್ಕ ಗುಲಾಬಿ ಅಂತ ಕರಿತೀವಿ, ಇದಕ್ಕ ಇನ್ನೊಂದು ಗಂಗೆ ಅಂತ ಕರಿತೀವಿ ಅಂತ ಹೇಳಿ ಆ ಹೆಸರುಗಳನ್ನು ಕರೆದ್ರೆ ಅವು ಬರ್ತಿದ್ವು.
ಗಂಗೆ ಅಂತ
ಬಹಳ ಅದು ಕೂಡ ಬಹಳ ಆಶ್ಚರ್ಯ ಅನಿಸ್ತಿತ್ತು. ಅದು ಅವರ ಹಚ್ಕೊಂಡಿರ್ತಕ್ಕಂತಹ ಪ್ರೇಮ, ಅದು ಆ ಆಕಳ ಮೇಲೆ ಇರ್ತಕ್ಕಂತ ಒಂದು ಒಡನಾಟ, ಇದ ನಮ್ಗೆ ಆಶ್ಚರ್ಯವನ್ನ ತಂದು ಕೊಡ್ತದ. ಈ ಆಶ್ಚರ್ಯವನ್ನು ಉಂಟು ಮಾಡ್ತಕ್ಕಂಥ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದೇ ರೀತಿಯ ಇನ್ನೊಂದು ಹೊಸದೊಂದು ವಿಡಿಯೋದೊಂದಿಗೆ ನಾ ತಮ್ಮ ಜೊ- ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ ಪ್ರಿಯ ವೀಕ್ಷಕರೇ. ಸರ್ ನಮಸ್ಕಾರ. ನಮಸ್ಕಾರ ಅಣ್ಣ, thank you, ಒಳ್ಳೆ ಮಾಹಿತಿ ಕೊಟ್ರಿ, ಬಹಳ ಆ, ಅಭಿನಂದನೆಗಳು ನಿಮ್ಗೆ.
ನಮಸ್ಕಾರ ಸರ್, ನಮಸ್ಕಾರ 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 ನಮಸ್ಕಾರ.
Thank you. ಯಾಕಂದ್ರ ಆ, ನಾವು ಬೇರೆ ಎಲ್ಲಾರು ಹೋದಾಗ ಇಷ್ಟು ನೆಮ್ಮದಿ ಸಿಕ್ಕಿಲ್ಲ ನಮ್ಗೆ. ಈ ಹಸುಗಳ ಹತ್ರ ಬಂದಾಗ ಇದು ಏನೋ ಬಹಳ ಒಂದು ನೆಮ್ಮದಿ ಅನಿಸ್ತಿ, ಬಹಳ ಖುಷಿ ಅನಿಸ್ತಿ, ಅದ ಒಂಥರ ನೆಮ್ಮದಿ ಅನಿಸತ್ತೆ ಇಲ್ಲಿ.
ಇದ್ರ ಬಗ್ಗೆ ಗಂಗೆ ಬೇರೆ, ಗೌರಿ ಬೇರೆ, ತುಂಗಭದ್ರ ನದಿ ಬೇರೆ.
ಹಾಂಪ, ಹ್ಮ್ ಹೇಳ.
ಇದ್ರ ಬಗ್ಗೆ ಇಷ್ಟು ಮಾಹಿತಿ ಐತಿ.
ಹ್ಮ್ ಹೇಳ್ರಿ ಏನೇನು.
ಗಂಗೆ ಬಾ, ಗೌರಿ ಬಾ, ತುಂಗಭದ್ರ ನದಿ ಬಾ, ನಮ್ಮ ಬೆತ್ತದ ಬೆಳೆಯನ್ನು ಸೌಕರ್ಯ ಮಾಡಿ.
ಹ್ಮ್ ಹ್ಮ್ ಇದು ಇದ್ರೆ ಫಲ, ಈ ಇದು ಇದ್ರೆ ಫಲ, ಗೊಬ್ಬರ,
ಇದ್ರ ಫಲ ರೀ ನಮ್ಗೆ, ಫಲ ರೀ ನಮ್ಗೆ. ಹ್ಮ್.
ಪವಿತ್ರವಾದ ಗೊಬ್ಬರ ಇದು.
ಹ್ಮ್.
ಪವಿತ್ರ ಅದು ಯಾವ
ಏನ್ರಿ ಅದೇನೋ ಹಾಕ್ತಾರಲ್ಲ, ಅದು ರಾಸಾಯನಿಕ ಗೊಬ್ಬರ, ಎಣ್ಣೆ ಹೊಡೆಯೋದು ಅವೆಲ್ಲ ಮಾಡ್ತಾರಲ್ಲ,
ಈ ರೋಗ ಸಂಪರ್ಕ ಮಾಡ್ತವೆ,
ಏನ್ ರೋಗ ರೀ ಸಂಪಸ್.
ರೋಗ ಅದು. ಇದು ರೋಗ ಇಲ್ಲ ಇದಕ್ಕ.
ರೋಗ ಅಲ್ಲ,
ಏ ರೋಗ ಅಲ್ರಿ ಅದಕ್ಕೆ.
ನೋಡ್ರಪ್ಪ ಎಂತ ಮಾತಾಡಿದ್ರಿ.
ಪವಿತ್ರ ಆದ ಗೊಬ್ಬರ, ಪವಿತ್ರ
ಇದ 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 ಪವಿತ್ರ ಎಲ್ಲಿ ಐತಿ ಹೇಳ್ರಿ.
ಇದ ಪವಿತ್ರ.
ಇವತ್ತಿನ ದಿವ್ಸ ಕಾಲನ ಹೋಗ್ಬಿಡತ್ತದ.
ಕಾಲ ಹೋಗ್ಬಿಡತ್ರಿ.
ಕಾಲು.
ಹಾ ಅವಾಗ ಈ ಹಸುವಿನ ಈ ಬರೇ ಉಚ್ಚಿ ಜಳಕ ಮಾಡಿದ್ರ ಮ- ಚರ್ಮ ಕಾಯಿಲೆ ಹೋಗುತ್ತಂತಾರ.
ಹೌದ್ರಿ.
ಈಕಿ ಗೋಮೂತ್ರ ಹಿಡ್ಕೊಂಡು ಮೈ ತುಂಬ ಗುಳ್ಳೆ ಇದ್ದಾವ ಅಂತ ತಿಳ್ಕೊಳ್ರಿ, ಅದನ್ನ ಸ್ನಾನ ಮಾಡಿದ್ರೆ ಎಲ್ಲ ಕಮ್ಮಿ ಹೋಗುತ್ತೆ.
ಹ್ಮ್ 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 ಹೋಗ್ಬಿಡ್ತಾವು, ಚರ್ಮ ಕಾಯಿಲೆ ಇರಲ್ಲ.
ಹೌದು ರೀ, ಚರ್ಮ ಖಾಲಿ ಇರಂಗಿಲ್ಲ ರೀ, ಅಷ್ಟು ಪವಿತ್ರ ಆದ್ದು ಒಳಗೆ.
ಅಷ್ಟು ಪವಿತ್ರ ಇದು ಹಸುವಿನ ಮೂತ್ರ, ಗೋಮೂತ್ರ.
ಹ್ಞೂ
ಈ ಸಗಣಿ
ಸಗಣಿ ಅದನ್ನ ಚಿಂಬೋದು.
ಅದನ್ನ ಹಚ್ಕೋಬಹುದು, ಅದ್ರಾಗ ಏನ್ ತಪ್ಪಿಲ್ಲ. ಹ್ಮ್.
ಮತ್ತೆ ಅದು ಒಂದೇ ಹೊಟ್ಟೆ ಹುಟ್ಟಿದ್ದೆಲ್ಲ.
ಅದು ಅಲ್ಲಿ ಅದೇ ಅದೇ ಆಕಳದ ಹೊಟ್ಟೆಯಲ್ಲಿ ಹುಟ್ಟಿದ್ದಲ್ರಿ.
ಹ್ಞೂ ಯಾವ್ದಾರು ಗುಳ್ಳಿ ಬರಲು, ಕಾಯಿಲೆ ಬರಲು, ಚರ್ಮ ರೋಗ ಬರಲು, ಈ ದಿನ ಸ್ನಾನ ಮಾಡ್ಕೊಂಬಿಡು, ಸಾಪಾಗಿ ಹೋಗತ್ತೆ.
ಹ್ಮ್. ಎಂಥ ರೋಗನೂ ನಿವಾರಣೆ ಮಾಡುತ್ತೆ.
ಅಂಥ ರೋಗನೂ ಅನ್ನೋದು
ಸರ್ವ ರೋಗಗಳನ್ನ ನಿವಾರಣೆ ಮಾಡುವ ಗೋಮಾತೆ
ಎಲ್ಲ ನಿವಾರಣೆ ಗೋಮಾತೆ.
ಗೋಮಾತೆ
ಅಂದ್ರೂ ತಪ್ಪಿಲ್ಲ.
ಹಾಂ, ಈ ಅಮೃತ ಉಂಡ್ರೆ ಸರ್ವನಾಶಕ್ಕೆ ನಾಶ ಆಗಿ ಮುಂಚೆ
ಗೋಮಾತೆ.
ಏನ ಇರ್ಲಿ ರೋಗ ನಾಶ ಆಗೋಗುತ್ತೆ.
ನಾಶ ಹೋಗ್ತಾ ಅಮೃತ ಚೆನ್ನಾಗಿರ್ತಾ, ಬಿರೆ ಚೆನ್ನಾಗಿ ಬರ್ತಾ. ನೀನು ನಾಲ್ಕು ಪಟ್ಟು ಬಾಳ್ತಾರೆ ಅಮೃತ ಉಣ್ಕೊಂತ ಹೋದ್ರೆ.
ಓಕೆ ಅಜ್ಜಾರ, ಬಹಳ ಒಳ್ಳೆ ಮಾಹಿತಿ ಹೇಳಿದ್ರಪ್ಪ.